ಯಾರ್ಯಾರು ಮುಂದಿನ ಜೀವನವನ್ನು ರೂಢಿಸ್ಕೋಬೇಕು, ಒಂದು ಒಳ್ಳೆ ಕೆಲಸ ಸಿಗಬೇಕು, ನಾನು ಒಳ್ಳೆ ಬಿಸ್ನೆಸ್ ಮಾಡಬೇಕು, ನಾನು ಒಳ್ಳೆ ಇಂಡಸ್ಟ್ರಿಯಲಿಸ್ಟ್ ಆಗಬೇಕು, ನಾನು ಒಳ್ಳೆ ವ್ಯಾಪಾರ ಮಾಡಬೇಕು, ನಾನು ಯಾವುದೋ ಅಂಗಡಿ ಇಟ್ಟಿದ್ದೀನಿ ಅದು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು, ಏಕೈಕ ಪರಿಹಾರ ಅಂದ್ರೆ ಅದು Samrajya mahalakshmi yaga. 54 ತಿಂಗಳುಗಳ ಕಾಲ ನಡೆಯುತ್ತದು. ಪ್ರತಿ ತಿಂಗಳು ಬಂದು ಹುಣ್ಣಿಮೆಯ ದಿನ ನೀವು ನಾವು ಕೊಡುವ ಒಂದು ಹೋಮಕ್ಕೆ ಹಾಕ್ತಕ್ಕಂಥ ಸಾಮಗ್ರಿಗಳನ್ನ ಒಂದು ದೃಷ್ಟಿ ತೆಗೆದು ಅದ್ರೊಳಗಡೆ ಹಾಕಿ ಹೋಗಿ ನೀವು ಸಾಮ್ರಾಜ್ಯವನ್ನ ಕಟ್ತೀರಾ. Samrajya mahalakshmi yaga ಅಂದ್ರೆ ಕಡು ಕಷ್ಟದಲ್ಲಿರುವ ಮನುಷ್ಯನಿಗೆ ಏಕೈಕ ಪರಿಹಾರ ಅಂದ್ರೆ ಅದು Samrajya mahalakshmi yaga ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದೇ ದಿನ ತಿಂಗಳಲ್ಲಿ ಹುಣ್ಣಿಮೆಯ ದಿನ ನಡೆಯುತ್ತೆ. ಆ ಹುಣ್ಣಿಮೆಯ ದಿನ ಬಂದು ನಾವೊಂದು ತಟ್ಟೆಯಲ್ಲಿ 9 ಸಾಮಗ್ರಿಗಳನ್ನ ಕೊಡ್ತೇವೆ. ಒಂದು ಕಮಲದ ಬೀಜ, ಗುಲಗಂಜಿ, ಜೇನುತುಪ್ಪ, ಕೊಬ್ಬರಿ ಬಟ್ಲು, ಬಿಲ್ವಪತ್ರೆ, ಗುಲಾಬಿ, ಅದ್ರ ಜೊತೆನಲ್ಲಿ ಇನ್ನು ಕೆಲವು ಐಟಮ್ಸ್ 9 ಸಾಮಗ್ರಿಗಳನ್ನ ಒಂದು ಬಟ್ಟೆಯಲ್ಲಿ ಇಟ್ಟು ಕೊಡ್ತೇವೆ. ಅದನ್ನ ತಗೊಂಡು ಹೋಮದ ಹತ್ರ ಬಂದಾಗ ಅಲ್ಲಿ ಆ ಅರ್ಚಕರು ಅದನ್ನ ದೃಷ್ಟಿ ತೆಗೆದು ಆ ಹೋಮದೊಳಗಡೆ ಅರ್ಪಣೆಯನ್ನು ಮಾಡ್ತಾರೆ. ಒಂದೇ ದಿನ, ಹುಣ್ಣಿಮೆಯ ದಿನ. ಇನ್ನು ಮುಂದಿನ ದಿನಗಳಲ್ಲಿ ಜನರಿಗೆ ಒಂದ್ಸಲ ಹುಣ್ಣಿಮೆ ಅಂದ್ರೆ ನಾವು ಕಲ್ಯಾಣ venkataramana ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸಾಮ್ರಾಜ್ಯ mahalakshmi ಯಾಗದಲ್ಲಿ ಭಾಗಿಯಾದ್ರೆ ನನ್ನ ಕಡು ಕಷ್ಟವೂ ಪರಿಹಾರ ಆಗುತ್ತೆ ಅನ್ನುವ ಒಂದು ಮನೋಭಾವದಿಂದ ಬಂದು ಆ ಯಾಗದಲ್ಲಿ ಭಾಗಿಯಾಗಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸ್ತೇನೆ.